ಸ್ನೇಹಿತರೆ, Amruthadhare serialನ ನಾಳಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಜಯದೇವ್ ಮತ್ತು ದಿಯಾ ಒಂದೇ ರೂಮಲ್ಲಿ ಇರ್ತಾರೆ. ಅಷ್ಟಲ್ಲದೆ ದಿಯಾ, ನೀವು ಇವತ್ತಿಲ್ಲದಕ್ಕೆ ನಂಗೆ ತುಂಬ ಖುಷಿ ಆಯಿತು, ಇವತ್ತೊಂದಿನ ರಾತ್ರಿ ನೀವು ಇಲ್ಲೇ ಉಳಿದ್ಬಿಡಿ ಅಂತ ದಿಯಾ ಕೇಳ್ತಾಳೆ. ಆಗ ಜಯದೇವ್, ಏನು ಬೇಬಿ ಏನು ಹೇಳ್ತಾ ಇದೀಯಾ, ನಾ ಇಲ್ಲೇ ಉಳಿದ್ಬಿಟ್ರೆ ನಮ್ಮ ಅಣ್ಣ ನನ್ನ ಸಾಯಿಸೇ ಬಿಡ್ತಾನೆ ಅಂತ ಜಯದೇವ್ ಅಂತಾನೆ. ಆಗ ಅವರೇನು ಹುಲಿನ ಸಿಂಹನ, ನೀವು ಯಾಕೆ ಅವ್ರಿಗೆ ಅಷ್ಟೊಂದು ಹೆದರ್ತೀರಿ ಅಂತ ದಿಯಾ ಜಯದೇವ್ನ ಕೇಳ್ತಾಳೆ. ಅದಕ್ಕೆ ಜಯದೇವ್ ಹೇಳ್ತಾನೆ, ಒಂದು ಪಕ್ಷ ಹುಲಿ ಸಿಂಹ ಆಗಿದ್ರೆ ನಾ ಹೆದರ್ತಿರಕ್ಕಿಲ್ಲ, ಆದರೆ ನಾ ನಮ್ಮಣ್ಣಗೆ ಹೆದರಲೇಬೇಕು, ಯಾಕಂದರೆ ಆಸ್ತಿ ಕೈ ಬಿಟ್ಟು ಹೋಗತ್ತೆ. ಒಮ್ಮೆ ನನ್ನ ಪಾಲಿನ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಲಿ, ಆಮೇಲೆ ಈ ಜಯದೇವ್ ಎಂಥವನು ಅಂತ ಅವ್ರಿಗೆ ತೋರಿಸ್ತೀನಿ ಅಂತ ಜಯದೇವ್ ದಿಯಾಗೆ ಹೇಳ್ತಾನೆ. ಆಗ ದಿಯಾ, ನಿಮ್ಮ ಆಸ್ತಿಯೆಲ್ಲ ನಿಮಗೆ ಬರುತ್ತೆ ಅಂತ ನಿಮಗೆ ಅನಿಸುತ್ತಾ ಅಂತ ಕೇಳ್ತಾಳೆ. ಯಾಕೆ ಬೇಬಿ, ಯಾಕೆ ಬರೋದಿಲ್ಲ, ನನ್ನ ಪಾಲಿನ ಆಸ್ತಿ ಏನಾದರೂ ಕೈ ಬಿಟ್ಟು ಹೋದರೆ ನೋಡ್ತಾ ಇರು, ಅವ್ರಿಗೊಬ್ಬೊಬ್ಬರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಜಯದೇವ್ ಇಲ್ಲಿ ಹೇಳ್ತಾನೆ. ಈ ಜಯದೇವ್ ಎಂಥವನು, ಇವನ್ ಪವರ್ ಏನು ಅಂತ ಇನ್ನೂ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋ ತನಕ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಈಗ ನಾನು ಮನೆಗೆ ಹೋಗ್ತೀನಿ, ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಜಯದೇವ್ ದಿಯಾಗೆ ಹೇಳಿ ವಾಪಸ್ ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಮಲ್ಲಿ ಚೇರ್ ಮೇಲೆ ಒಬ್ಬಳೇ ಅಳ್ತಾ ಕಣ್ಣೀರು ಹಾಕ್ತಾ, ನನ್ನ ಒಳ್ಳೆತನವನ್ನು ಇವರು ಯಾವ ರೀತಿ ಮಿಸ್ಯೂಸ್ ಮಾಡಿಕೊಂಡ್ರು, ಯಾವ ರೀತಿ ನನಗೆ ಮೋಸ ಮಾಡಿದರು ಅಂತ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿ ಜಯದೇವ್ ಬಂದು, ಸಾರಿ ಮಲ್ಲಿ, ನಾನು ಬರೋದು ಲೇಟ್ ಆಯಿತು, ಮೀಟಿಂಗ್ ಮುಗಿಯೋದು ತುಂಬ ಲೇಟ್ ಆಯಿತು, ಈಗ ಹೋಗೋಣ ಅಂದರೆ ಹೋಗೋಣ, ನೀನೇನು ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಕುಳಿತಿದ್ದೀಯಲ್ಲ ಅಂತ ಕೇಳ್ತಾನೆ. ಇಲ್ಲ, ನೀವು ಬರೋದು ಲೇಟ್ ಆಯ್ತಲ್ಲ, ಅದಕ್ಕೆ ಇನ್ನೇನು ಹೋಗೋದು ಬಿಡು ಅಂತ ನಾನು ಹಾಗೆ ಕುಳಿತೆ ಅಂತಾಳೆ. ಸೊ ನಾ ಎಷ್ಟು ಚೆನ್ನಾಗಿ ನನ್ನ ಗಂಡನ ಅರ್ಥ ಮಾಡ್ಕೊಂಡಿದ್ಯಾ ಮಲ್ಲಿ ನೀನು, ನಿನ್ನಂಥ ಹೆಂಡ್ತಿನ ಪಡಿಬೇಕಂದ್ರೆ ನಾನು ಪುಣ್ಯ ಮಾಡಿರಬೇಕು ಅಂತ ಮಲ್ಲಿಗೆ ಹೇಳ್ತಾನೆ ಜಯದೇವ್. ಅಷ್ಟೇ ಅಲ್ಲದೆ ಮಲ್ಲಿ, I love you ಮಲ್ಲಿ, ನೀನಂದರೆ ನಂಗೆ ತುಂಬ ಇಷ್ಟ ಅಂತ ಅವಳು ಮುಟ್ಟೋದಕ್ಕೆ ಹೋಗ್ತಾನೆ. ಆಗ ಇಲ್ಲಿ ಮಲ್ಲಿ ಮುಟ್ಟಿದ ಮುಟ್ಟಿದ್ದು ಯಾಕೋ ಅನ್ನೋ ರೀತಿಯಲ್ಲಿ ನಡ್ಕೋತಾಳೆ. ಯಾಕೆ ಮಲ್ಲಿ ಏನಾಯಿತು ಅಂತ ಕೇಳ್ತಾನೆ. ಇಲ್ಲ, ನೀವು ಹೊರಗಡೆಯಿಂದ ಬಂದಿರಲ್ಲ, ನೀವು ಮೊದಲು ಫ್ರೆಶ್ ಆಗಿ ಬನ್ನಿ, ಕೈ ಕಾಲು ಮೂತಿ ತೊಳ್ಕೊಂಬನ್ನಿ, ಆಮೇಲೆ ನೋಡೋಣ ಅಂತ ಹೇಳ್ತಾಳೆ. ಇಲ್ಲಿ ಮಲ್ಲಿ ಮನಸ್ಸಲ್ಲೇ ಅನ್ಕೋತಾಳೆ, ನನ್ನ ಒಳ್ಳೆತನವನ್ನು ಮೋಸ ಮಾಡಿದಾನಲ್ಲ, ಇವನಿಗೆ ಯಾವ ರೀತಿ ನಾನು ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರು ಅಂತ. ಆಗ ಇಲ್ಲಿ ಜಯದೇವ್ ಕೈಕಾಲು ತಕ್ಕೊಂಡು ಬರೋದಕ್ಕೆ ಹೋಗ್ತಾನೆ. ಆಗ ಮಲ್ಲಿ ಅಂತಾಳೆ, ಅವರು ನನ್ನ ಹತ್ರ ಯಾವ ರೀತಿ ನಾಟಕ ಮಾಡ್ಕೊಂಡಿದ್ರಲ್ಲೋ ನಾನು ಅದೇ ಥರ ನಾಟಕ ಮಾಡ್ಕೊಂಡಿದ್ದು ಬಿಡ್ತೀನಿ, ಆದರೆ ಇವರಿಗೆ ಬುದ್ಧಿ ಕಲಿಸೋದು ಮಾತ್ರ ನಾನು ಬಿಡಾಕಿಲ್ಲ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಎಲ್ಲ ನೋವನ್ನು ತನ್ನಲ್ಲೇ ನುಂಗಿಕೊಂಡು ಅವನಿಗೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಎಂದು ದೃಢ ನಿರ್ಧಾರ ಮಾಡಿದಾಳೆ ಮಲ್ಲಿ. ಹೀಗೆ ಮುಂದೆ ಜಯದೇವ್ಗೆ ಏನೇನು ಕಾದಿದೆ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.